ನಮಸ್ಕಾರ ಸ್ನೇಹಿತರೆ, ಉತ್ತರ ಕರ್ನಾಟಕದ ಖ್ಯಾತ ಯೂಟ್ಯೂಬರ್ ಮತ್ತು short video maker Mukalappa alias Khwaja Shirahatti ಅವರು ಜೂನ್ ಐದರಂದು ಉತ್ತರ ಕನ್ನಡ ಜಿಲ್ಲೆಯ ಮಂಡಗೋಡ್ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಗಾಯತ್ರಿ ಜಾಲಿಯಾಳ್ ಎಂಬ ಹಿಂದೂ ಯುವತಿನ ಮದುವೆ ಕೂಡ ಆದ್ರು. ಆದ್ರೆ ಇವತ್ತಿಗೆ ಒಂದು ದೊಡ್ಡ ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಇದು ಅಂತಂದ್ರೆ, ಈ ಬಗ್ಗೆ ಗಾಯತ್ರಿ ಅವರ ಪೋಷಕರು ಕೂಡ ಲವ್ ಜಿಹಾದ್ ಆರೋಪದಡಿ ದೂರು ಕೂಡ ನೀಡಿದ್ರು. ಲವ್ ಜಿಹಾದ್ ವಿವಾದ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಟೀಕೆ ಹೆಚ್ಚಾಗುತ್ತಿದ್ದಲೇ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಮುಕಳೆಪ್ಪ ಪತ್ನಿ ಗಾಯತ್ರಿ ಅವರೇ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ನಲ್ಲಿ ವಿಡಿಯೋ ಹರಿಬಿಟ್ಟಿದ್ರು. ಏನಂತ ಹೇಳಿದ್ರು ಅಂದ್ರೆ, ನಾವಿಬ್ರು ಪ್ರೀತಿಸಿ ಸ್ವಇಚ್ಛೆಯಿಂದ ಮದುವೆ ಆಗಿದ್ದೇವೆ, ನನ್ನ ಮೇಲೆ ಯಾವುದೇ ರೀತಿ ಒತ್ತಡವಿಲ್ಲ ಅಂತ ಕೂಡ ಹೇಳಿದ್ರು. ಈ ಬಗ್ಗೆ ಮುಕಳೆಪ್ಪ ಅವರು ಕೂಡ ಆ ಪೊಲೀಸರು ಕೂಡ ಮಾತಾಡಿ ವಶಕ್ಕೆ ಪಡಿಬೋದಾ ಪೊಲೀಸರು ಅಂತ ಕೂಡ ಒಂದು ಹೇಳಿಕೆ ಬರ್ತಾ ಇದೆ. ಏನಪ್ಪಾ ಇದು ಮಾಹಿತಿ ಅಂತ ಕಂಪ್ಲೀಟ್ ವಿಡಿಯೋ ನೋಡಿ, ನಿಮ್ಗೆಲ್ಲ ಗೊತ್ತಾಗುತ್ತೆ. ಯುವತಿ ಪೋಷಕರು ಯುವತಿಯ ಪೋಷಕರು ಏನು ದೂರು ನೀಡಿದ್ರು, ಬಲವಂತವಾಗಿ ಕರ್ಕೊಂಡು ಹೋಗಿ ಮದುವೆ ಮಾಡ್ಕೊಂಡಿದ್ದಾರೆ ನಮ್ಮ ಮಗಳನ್ನ ಅಂತ. ಅದೇ ಆ ಮುಖೇನ ನಾವು ಕೂಡ ಪ್ರಶ್ನೆ ಮಾಡಿದ್ದಕ್ಕೆ ನಮ್ಮ ಮೇಲೆ ಬೆದರಿಕೆ ಹಾಕ್ತಿದ್ದಾರೆ ಅಂತ ಕೂಡ ದೂರು ಕೊಟ್ಟಿದ್ರು ಯುವತಿ ಪೋಷಕರು. ಹೀಗಾಗಿ ನಾವು ಮೊದಲು ಆಕೆಯನ್ನು ರಕ್ಷಿಸುತ್ತೇವೆ, ಅನಂತರ ಆರೋಪಿಗಳನ್ನ ವಶಕ್ಕೆ ಪಡೆದುಕೊಳ್ತೇವೆ, ಸಂತ್ರಸ್ತರು ಕೊಡುವ ಹೇಳಿಕೆ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಕೂಡ ಈಗ ಪೊಲೀಸರು ಹೇಳ್ತಾ ಇದ್ದಾರೆ. ಇದೇ ನಮ್ಮ ಆದ್ಯತೆ. ಖ್ವಾಜಾ ಶಿರಹಟ್ಟಿ ಮುಕಳೆಪ್ಪ ಗಾಗಿ ಹುಡುಕಾಟ ನಡೆಸುತ್ತಿದ್ದು, ಆದಷ್ಟು ಬೇಗನೆ ಯುವತಿ ರಕ್ಷಣೆ ಮಾಡಿ ಯುವಕನ ವಿಚಾರಣೆ ಮಾಡಲಾಗುತ್ತದೆ ಎಂದ ಹುಬ್ಬಳ್ಳಿ ಧಾರವಾಡ ನಗರ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಯುವತಿಯ ವಿಡಿಯೋ ಹರಿದಾಡ್ತಾ ಇದೆ. ಆಕೆ ನನಗೆ ಬಲವಂತ ಮಾಡಿಲ್ಲ ಎಂದು ಹೇಳಿಕೆ ಕೊಟ್ಟಿದ್ದಾರೆ. ಆದ್ರೆ ಅದನ್ನು ಪರಿಗಣಿಸಲಾಗಲ್ಲ. ಎಲ್ಲೋ ಅನಾಮಧೇಯ ಸ್ಥಳದಲ್ಲಿ ನಿಂತು ವಿಡಿಯೋ ಮಾಡಿದ್ರೆ ಆಗೋದಿಲ್ಲ. ಆಕೆ ಯಾವ ಪರಿಸ್ಥಿತಿಯಲ್ಲಿ ಇದ್ದುಕೊಂಡು ಈ ಹೇಳಿಕೆ ಕೊಡ್ತಿದ್ದಾರೋ ಅನ್ನೋದು ಕೂಡ ನಮಗೆ ನಿರ್ಧರಿಸಲು ನಿರ್ಧರಿಸಲು ಆಗೋಲ್ಲ ಅಂತ ಕೂಡ ಪೊಲೀಸ್ ಠಾಣೆಯಿಂದ ಒಂದು ಮಾಹಿತಿ ಬಂದಿದೆ. ಅವರಿಬ್ಬರನ್ನು ಕರೀತಾರೆ, ವಿಚಾರಣೆ ಮಾಡ್ತಾರೆ, ಏನ್ ವಿಷಯ ಅಂತ ತಿಳ್ಕೊತಾರೆ, ಯಾವ ರೀತಿ ಮದುವೆ ಆಗಿದ್ದಾರೆ ಅಂತ ಮಾಹಿತಿ ಕೂಡ ತಿಳ್ಕೊಂಡು ಆಮೇಲೆ ಪೊಲೀಸರು ಒಂದು ಕ್ರಮವನ್ನ ಜರುಗಿಸ್ತಾರೆ ಅನ್ನೋದು ನಿಮ್ಗೆ ಗೊತ್ತಿರಲಿ. ಇದೆಲ್ಲ ನಮ್ಗೆ ಕಾಡ್ತಿರೋ ಪ್ರಶ್ನೆ, ಏನಾದ್ರೂ ಮುಕಳೆಪ್ಪ ಏನಾದ್ರೂ ಜೈಲ್ಗೆ ಹೋಗೋ ಸಾಧ್ಯತೆ ಇದೆಯಾ? ಬಂಧನದ ಭೀತಿ ಕೂಡ ಎದುರಾಗ್ತಾ ಇದೆಯಾ? ವಿಡಿಯೋ ಹೇಳಿಕೆ ಪತ್ನಿಯಿಂದ ಬಂದ್ರೂ ಕೂಡ ಅದನ್ನ ಪರಿಗಣಿಸಿಲ್ಲ ಅಂತ ಹೇಳಿದ್ದು ಪೊಲೀಸರು ಯಾಕಿರ್ಬೋದು ಅಂದ್ರೆ, ನೀವು ಕೂಡ ಯೋಚನೆ ಮಾಡಿ. ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಕೂಡ ಈ ತರ ಕಾಣೆಯಾಗಿ ಸಡನ್ ಆಗಿ ಮದುವೆ ಆಗಿ ಆಗಿದೀವಿ ಅಂತ ಕೂಡ ಒಂದು ವಿಡಿಯೋವನ್ನ ರಿಲೀಸ್ ಮಾಡಿದಾಗ ಯಾರೇ ತಂದೆ ತಾಯಿಗೆ ಬೇಜಾರಾಗುತ್ತೆ, ಭಯ ಆಗುತ್ತೆ, ಎಲ್ಲಾ ರೀತಿ ಆ ಯೋಚನೆ ಕೂಡ ಬರುತ್ತೆ. ನಮ್ಮ ಮಗಳನ್ನ ಯಾರಾದ್ರೂ ಕರ್ಕೊಂಡು ಹೋಗ್ಬಿಟ್ರಾ, ಯಾರಾದ್ರೂ ಮೋಸದಿಂದ ಮದುವೆ ಆದ್ರ, ಅಥವಾ ಏನಾದ್ರೂ ಕೆಟ್ಟದ್ ನಡೆದಿದ್ಯಾ ಅಂತ. ಆ ಕಾರಣಕ್ಕೋಸ್ಕರ ನೀವು ಕೂಡ ಪ್ರೀತಿ ಪ್ರೇಮದ ಬಲೆಯಲ್ಲಿ ಬೀಳ್ತೀರಾ, ಒಬ್ಬರನ್ನ ಇಷ್ಟಪಡ್ತೀರಾ. ಹುಡುಗಿ ಅಥವಾ ಹುಡುಗಿ ಹುಡುಗ ಇಬ್ರಿಗೂ ಹೇಳ್ತಿರೋದು, ಈಗಿನ ಕಾಲದಲ್ಲಿ ತಂದೆ ತಾಯಿನ ಜೊತೆಗೆ ಇಟ್ಕೊಂಡು ಮದುವೆ ಆಗೋದು, ಅವರ ಸಮ್ಮತಿ ತಗೊಂಡು ಮದುವೆ ಆಗೋದು ತುಂಬಾ ಇಂಪಾರ್ಟೆಂಟ್. ಇಲ್ಲಾಂದ್ರೆ ಈ ರೀತಿಯಾಗಿ ನೀವು ಕಷ್ಟದಲ್ಲಿ ಸಿಗಾಕೋತೀರಾ. ಹಾಗೂ ನೀವು ಏನಾದ್ರು ಲವ್ ಮಾಡಿ ಮದುವೆ ಆಗ್ತೀರಾ, ತಂದೆ ತಾಯಿಗೆ ಗೊತ್ತಿಲ್ದಂಗೆ ಆಗ್ತೀರಾ ಅಂದ್ರೆ ಅವರ ಒಂದು ಆ ನಂಬಿಕೆಯನ್ನು ಕೂಡ ಕಳ್ಕೊಂತೀರಾ ಅಂತ ಹೇಳ್ತಾ, ಇದೇ ರೀತಿ ಯಾರೇ ಎಲ್ಲರೂ ಪ್ರೀತಿ ಮಾಡ್ತೀರಾ ಅಂದ್ರೆ ತಂದೆ ತಾಯಿ ಒಪ್ಪಿಕೊಂಡು ನಿಮ್ಮ ಜೀವನ ಕೂಡ ಮುಂದೆ ಚೆನ್ನಾಗಿರುತ್ತೆ ಅಂದ್ರೆ ಮಾತ್ರ ಮುಂದುವರಿರಿ ಅನ್ನೋದು ನಿಮ್ಮ ಬ್ರದರ್ ಆಗಿ ನನ್ನ ಒಂದು ಸಜೆಷನ್ ಅಷ್ಟೇ. ಆದಷ್ಟು ನೋಡಿಕೊಂಡು ಇಷ್ಟಪಡಿ ಜನರನ್ನ ಹಾಗೂ ನಿಮ್ಮ ಮನೆಯವರ ಸಮ್ಮತಿ ತಗೊಂಡು ಮುಂದುವರಿರಿ, ಮುಂದುವರೆದ್ಬಿಟ್ಟು ಜೀವನ ಚೆನ್ನಾಗಿ ನಡೆಸಿ ಅಂತ ಹೇಳ್ತಾ ವಿಡಿಯೋಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಹೊಸ ಅಪ್ಡೇಟ್ ಬಂದ ತಕ್ಷಣ ನಿಮಗೆ ತೊಗೊಂಬರ್ತೀನಿ, ಅದನ್ನ ಮಿಸ್ ಮಾಡ್ಕೊಬಾರ್ದು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಿಮ್ಮ ಅನಿಸಿಕೆ ಏನು ಇದ್ರ ಬಗ್ಗೆ ಅಂತ ಕೂಡ ಕಮೆಂಟಲ್ಲಿ ತಿಳಿಸೋದನ್ನ ಕೂಡ ಮರಿಬೇಡಿ.